ಕ್ಷುಲ್ಲಕ ಕಾರಣಕ್ಕೆ ಅಣ್ಣ ತಮ್ಮಂದಿರ ನಡುವೆ ಗಲಾಟೆ, ಇಬ್ಬರು ಆಸ್ಪತ್ರೆಗೆ ದಾಖಲು. ಜಮೀನಿನ ವಿಚಾರವಾಗಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆ ನಡೆದು ಇಬ್ಬರು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಏಪ್ರಿಲ್ ಇಪ್ಪತ್ತೇಳರ ಮಧ್ಯಾಹ್ನ ಸುಮಾರು ಎರಡು ಗಂಟೆ ಸಂದರ್ಭದಲ್ಲಿ ದಾಖಲಾಗಿರುವಂತಹ ಘಟನೆ ನಡೆದಿದೆ. ಶ್ರೀನಿವಾಸಪುರ ತಾಲೂಕಿನ ವಲಗೇರನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಜಮೀನಿನ ವಿಚಾರ ಈಗಾಗಲೇ ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿರುವಾಗಲೇ ಹಲ್ಲೆಗೊಳಗಾದ ನಾರಾಯಣಸ್ವಾಮಿ ಹಾಗೂ ಮುನಿರಾಜು ಅಕ್ಕ ಮೂರು ದಿನಗಳ ಹಿಂದೆ ಸಾವನ್ನಪ್ಪಿರುವ ಕಾರಣದಿಂದ ಅಕ್ಕನ ಮೂರು ದಿನದ ಕಾರ್ಯ ನಿಮಿತ್ತ ಬೆಂಗಳೂರಿನಿಂದ ಸ್ವಗ್ರಾಮಕ್ಕೆ ಬಂದಿದ್ದ ವೇಳೆ ಸ್ವತಃ ಅಣ್ಣ, ಅತ್ತಿಗೆ ಹಾಗೂ ಅಣ್ಣನ ಮಗ ಕ್ಷುಲ್ಲಕ ಕಾರಣಕ್ಕೆ ನಾಗರಾಜ್, ಸುನಂದಮ್ಮ, ವಿನಯ್ ಹಾಗೂ ಗೋಪಾಲಕೃಷ್ಣ ನಮ್ಮ ಮೇಲೆ ಹಲ್ಲೆ ನಡೆಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ಆಸ್ಪತ್ರೆಗೆ ದಾಖಲಾಗಿರುವಂತಹ ನಾರಾಯಣಸ್ವಾಮಿ ಹಾಗೂ ಮುನಿರಾಜು ಆರೋಪಿಸಿದ್ದಾರೆ. ಇನ್ನು ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಘಟನಾ ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಗೋಪಾಲಪ್ಪ, ಸುನಂದಮ್ಮ, ವಿನಯ್, ನಾಗರಾಜಪ್ಪ ನಾಲ್ಕು ಜನ ಬಂದು ನಮ್ಮನ್ನ ಮಚ್ಚಲ್ಲಿ ಹೊಡೆದವ್ರೆ.
ಯಾಕೆ, ಏನು ಸರ್?
ಹೇಗೆ ಅಂದರೆ, ಅವರು ಒಂದ್ಸರಿ ಇವತ್ತಕ್ಕೆ ಎಂಟು ದಿವಸ ಹೋದ ಭಾನುವಾರ ಬಂದಿದ್ದೆ. ಬಂದಿದ್ದಕ್ಕೆ ಅವರು ಒಂದು ನನಗೆ ಮನೆ ಹತ್ರ ಬಂದ ತಕ್ಷಣ ಆ, ಮಣ್ಣು ತೂರಿದ್ದಾರೆ ನನ್ನ ಮೇಲೆ. ಅದಕ್ಕೋಸ್ಕರ ಮಣ್ಣು ತೂರಿದಾದ್ಮೇಲೆ ನನ್ನ ಅವಾಗೂ ಹೊಡಿಯಕ್ಕೆ ಬಂದಿದ್ರು..